ಯಾರಮ್ಮ ಇವನು ನಶೆಯ ಹುಡುಗ, ಯಾರಮ್ಮ ಇವಳು ನಶೆಯ ಹುಡುಗಿ. ಚೆಲುವಿದೆ ಗೆಲುವಿದೆ ಒಲವಿನ ಅಮಲಿದೆ, ಲತೆಯಿದೆ ಸುಮವಿದೆ ಪ್ರಣಯದ ಮಧುವಿದೆ. ಯಾರಮ್ಮ ಇವಳು ನಶೆಯ ಹುಡುಗಿ, ಯಾರಮ್ಮ ಇವನು ನಶೆಯ ಹುಡುಗ. ಏ ತುಂಟ ಬಿಡಿಸು ಈ ಒಗಟ, ಹುಟ್ಟಿದರೂ ದೇಹವಿಲ್ಲ, ದಕ್ಕಿದ ಮೇಲೂನು ತೃಪ್ತಿಯಿಲ್ಲ. ಏ ತುಂಟಿ ಕೊಡಲೆ ಒಣ ಶುಂಠಿ, ಹುಟ್ಟುವುದು ಪ್ರೀತಿಯಮ್ಮ, ಆಸೆಗಳ ಹೊಟ್ಟೆ ತುಂಬುದಮ್ಮ. ಯಾರಮ್ಮ ಇವಳು ನಶೆಯ ಹುಡುಗಿ, ಯಾರಮ್ಮ ಇವನು ನಶೆಯ ಹುಡುಗ. ಬಾತಿರ ಏಳು ನೀವುತ್ತರ, ಕೂಡಿದರೆ ಓಡುವುದು ಪ್ರೇಮಿಗಳ ವೈರಿಯಾವುದುದು. ಆ ವಿರಹ ವಿರಹ ಕೈ ಬರಹ, ವಿರಹವ ಕೂಗದಿರು, ಅದರ ಮಾತಲ್ಲಿ ಆಡದಿರು. ಯಾರಮ್ಮ ಇವನು ನಶೆಯ ಹುಡುಗ, ಯಾರಮ್ಮ ಇವಳು ನಶೆಯ ಹುಡುಗಿ. ಚೆಲುವಿದೆ ಗೆಲುವಿದೆ ಒಲವಿನ ಅಮಲಿದೆ, ಲತೆಯಿದೆ ಸುಮವಿದೆ ಪ್ರಣಯದ ಮಧುವಿದೆ. ಯಾರಮ್ಮ ಇವಳು ನಶೆಯ ಹುಡುಗಿ, ಯಾರಮ್ಮ ಇವನು ನಶೆಯ ಹುಡುಗ.